ದುಷ್ಟ ಮತ್ತು ಭ್ರಷ್ಟ ಅಧಿಕಾರಿಗಳೇ, 4 ಲಕ್ಷ ಲಂಚ ಪಡೆಯುವಾಗ ಸಿಕ್ಕಿಬಿದ್ದ ಕೆಪಿ ಅಗ್ರಹಾರ ಇನ್ಸ್ಪೆಕ್ಟರ್ ಗೋವಿಂದರಾಜುವಿನ ಪರಿಸ್ಥಿತಿ ನೋಡಿ. ಲಂಚದ ರೂಪದಲ್ಲಿ ಟ್ರ್ಯಾಪ್ಗೆ ಸಿಲುಕುತ್ತಿದ್ದಂತೆ ಪೊಲೀಸ್ ಇನ್ಸ್ಪೆಕ್ಟರ್ ಗೋವಿಂದರಾಜುವಿನ ಹೈಡ್ರಾಮಾ ನೋಡಿ. ಲಂಚ ಸ್ವೀಕರಿಸುವ ವೇಳೆ ಲೋಕಾಧಿಕಾರಿಗಳು ದಾಳಿ ನಡೆಸಿದಾಗ ಗೋವಿಂದರಾಜು ತಪ್ಪಿಸಿಕೊಳ್ಳಲು ನಾಟಕೀಯ ವರ್ತನೆ ನೋಡಿ. ಪೊಲೀಸರ ವಿರುದ್ಧವೇ ಕೂಗಾಡಿ ರಂಪಾಟ ಮಾಡಿದ ವಿಡಿಯೋ ಇನ್ನೊಮ್ಮೆ ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ಜನರು ಈತನಿಗೆ ಖ್ಯಾಕರಿಸಿ ಉಗಿದಿದ್ದಾರೆ, ಅದನ್ನೂ ನೋಡಿ. ಜನರು ಕೊಟ್ಟ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಮೆರೆಯುವ ಎಲ್ಲ ದುಷ್ಟ ಮತ್ತು ಭ್ರಷ್ಟ ಅಧಿಕಾರಿಗಳೇ, ಈ ವಿಡಿಯೋ ಸೇವ್ ಮಾಡಿಕೊಂಡು ಇಟ್ಕೊಳ್ಳಿ, ಆವಾಗ ಆವಾಗ ನೋಡ್ತಾ ಇರಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂದಲ್ಲ ನಾಳೆ ನಿಮಗೂ ಇದೇ ಗತಿ ಬಂದರೆ ಬರಬಹುದು.
ಲೋಕಾಯುಕ್ತ ಪೊಲೀಸರು ಬರ್ರಿ.
ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ಎಲ್ಲ ಇದೆ.
ಬರ್ರಿ, ಏ ಬರ್ರಿ,
ಒಂದ್ ನಿಮಿಷ ಇರಿ. ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೀನಿ ತಾನೇ, ನೀವು ಪೊಲೀಸ್, ನಾವು ಪೊಲೀಸ್.
ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀನಿ.
ಈ ಕಡೆ ನೀ ಇಡಿ, ನೀ.
ಏ,
Please, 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 please,
ಬಿಡಿ, ಅಲ್ಲಿ ಎಲ್ಲಿ ಬಿಡಿ.
ವಿಡಿಯೋ ಮಾಡ, ಏ. Please, please, please.
Sir, ಸರಿ ಸರಿ ಸರಿ.
Please, please.
ಸಮಾಧಾನ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ. ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಆಯ್ತು, ಆಯ್ತು.
ಟೆನ್ಷನ್ ಮಾಡ್ಕೋಬೇಡಿ.
ಸಮಾಧಾನ ಆಗಿ. ಆಯ್ತು, ಆಯ್ತು. ಓಕೆ.